ನಮಸ್ಕಾರ ಗೆಳೆಯರೇ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಭಾರತದ ಚಿಹ್ನೆಗಳು ಮತ್ತು ಸಂಕೇತಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಮ್ಮ ದೇಶದ ರಾಷ್ಟ್ರಧ್ವಜ. ನಮ್ಮ ರಾಷ್ಟ್ರಧ್ವಜವನ್ನು ನಾವು ತ್ರಿವರ್ಣ ಧ್ವಜ ಅಂತ ಕರಿತೀವಿ. ಯಾಕಂತಂದ್ರೆ ಈ ಒಂದು ರಾಷ್ಟ್ರಧ್ವಜದಲ್ಲಿ ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣಗಳನ್ನು ನಾವು ಕಾಣ್ತೀವಿ. ಆದ್ದರಿಂದ ಇದನ್ನು ನಾವು ತ್ರಿವರ್ಣ ಧ್ವಜ ಅಂತ ಕರಿತೀವಿ. ನಮ್ಮ ರಾಷ್ಟ್ರಧ್ವಜವು ಮೂರು ಬಣ್ಣಗಳಿಂದ ಕೂಡದ. ಮೇಲೆ ಕೇಸರಿ ಬಣ್ಣ, ಮಧ್ಯದಲ್ಲಿ ಬಿಳಿ ಬಣ್ಣ ಹಾಗೂ ಕೆಳಗಡೆ ಕಡು ಹಸಿರು ಬಣ್ಣವನ್ನು ಕಾಣ್ತೀವಿ ಮತ್ತು ಮಧ್ಯದಲ್ಲಿ ನೀಲಿ ಬಣ್ಣದ ಒಂದು ಅಶೋಕ ಚಕ್ರವನ್ನು ಕಾಣ್ತೀವಿ. ಈ ಒಂದು ರಾಷ್ಟ್ರಧ್ವಜದ ಅನುಪಾತ 3:2 ಆಗಿರ್ತದ ಮತ್ತು ಈ ಒಂದು ಅಶೋಕ ಚಕ್ರದಲ್ಲಿ 24 ಗೆರೆಗಳು ಕಂಡು ಬರ್ತಾವ. ನಮ್ಮ ಭಾರತದ ಸಂವಿಧಾನ ಸಮಿತಿಯು ಈ ಧ್ವಜವನ್ನ 22 ಜುಲೈ 1947ರಲ್ಲಿ ಅಳವಡಿಸಿಕೊಂಡಿತು. ಎರಡನೇದಾಗಿ ರಾಷ್ಟ್ರ ಚಿಹ್ನೆ ಅಥವಾ ರಾಷ್ಟ್ರ ಲಾಂಛನ. ಸಾರನಾಥದಲ್ಲಿರುವಂತಹ ಸಿಂಹಬೋಧಿಗೆ ಚಿತ್ರವನ್ನು ನಮ್ಮ ದೇಶದ ರಾಷ್ಟ್ರ ಲಾಂಛನವನ್ನಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ನಮ್ಮ ಭಾರತ ಸರ್ಕಾರವು 1950ರ ಜನವರಿ 26ರಂದು ಅಧಿಕೃತವಾಗಿ ಸಾರನಾಥದ ಅಶೋಕ ಸ್ತಂಭದಲ್ಲಿರುವಂತಹ ನಾಲ್ಕು ಮುಖಗಳ ಸಿಂಹವನ್ನು ತನ್ನ ರಾಷ್ಟ್ರ ಲಾಂಛನವನ್ನಾಗಿ ಆಯ್ದುಕೊಂಡಿತು. ಚಿಹ್ನೆಯಲ್ಲಿ ಮೂರೇ ಮುಖ ಕಾಣಿಸಿದರೂ ಕೂಡ ಲಾಂಛನವು ನಾಲ್ಕು ಮುಖದ ಸಿಂಹವನ್ನು ಹೊಂದದ. ನಾಲ್ಕನೆಯ ಮುಖವು ಹಿಂಬದಿಯಲ್ಲಿರುವುದರಿಂದ ನಮಗೆ ಕೇವಲ ಮೂರು ಮುಖಗಳು ಮಾತ್ರ ಕಂಡುಬರ್ತಾವ. ಇನ್ನು ಈ ಲಾಂಛನವು ಒಂದು ವೃತ್ತಾಕಾರದ ಹಾಸುಗಲ್ಲಿನ ಮೇಲೆ ಅಲಂಕರಿಸಿದ್ದು, ಓಡುತ್ತಿರುವಂತಹ ಕುದುರೆ, ಎತ್ತು, ಆನೆ ಮತ್ತು ಸಿಂಹದ ಆಕೃತಿಗಳು ಚಿಹ್ನೆಯಲ್ಲಿ ಕಂಡುಬರ್ತವ ಮತ್ತು ಧರ್ಮಚಕ್ರದ ಜೊತೆಯಲ್ಲಿ ಪರ್ಯಾಯವಾಗಿ ಹಾಸುಗಲ್ಲಿನ ಮೇಲೆ ಕೆತ್ತಲ್ಪಟ್ಟಿದೆ. ಇವುಗಳ ಜೊತೆಗೆ ಮುಂಡೂಕೋಪನಿಷತ್ತಿನಲ್ಲಿ ಉಲ್ಲೇಖಿಸಿರುವಂತೆ ಸತ್ಯಮೇವ ಜಯತೆ ಎಂಬ ಪದವನ್ನು ಕೂಡ ದೇವನಾಗರಿ ಲಿಪಿಯಲ್ಲಿ ಇರುವಂತಹ ಈ ಒಂದು ಸತ್ಯಮೇವ ಜಯತೆ ಎಂಬ ಪದವನ್ನು ಕೂಡ ನಾವು ಸಾರನಾಥದ ಸ್ತಂಭದಲ್ಲಿ ಕಾಣಬಹುದಾಗಿರ್ತದೆ. ಇದು ನಮ್ಮ ದೇಶದ ಲಾಂಛನವಾಗಿದೆ. ಇನ್ನು ಮುಂದಿಂದು ರಾಷ್ಟ್ರೀಯ ಹೂ. ಕಮಲ ಪುಷ್ಪವನ್ನು ನಮ್ಮ ದೇಶದ ರಾಷ್ಟ್ರೀಯ ಹೂ ಅಂತ ನಾವು ಕರಿತೀವಿ. ಇದು ಬಹು ಪವಿತ್ರವಾದಂತಹ ಮತ್ತು ಪುರಾಣಯುಕ್ತವಾದಂತಹ ಒಂದು ಪುಷ್ಪವಾಗಿದೆ. ಇತಿಹಾಸಗಳಲ್ಲಿ ಅನನ್ಯ ಸ್ಥಾನವನ್ನು ಹೊಂದಿರುವಂತಹ ಪುಷ್ಪ ಈ ಒಂದು ಕಮಲ ಪುಷ್ಪವಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಅನಾದಿ ಕಾಲದಿಂದಲೂ ಕೂಡ ಇದನ್ನ ಪ್ರಮುಖವಾದ ಸಂಕೇತವಾಗಿ ಇದನ್ನು ಬಳಸಲಾಗ್ತಾ ಇದೆ. ಭಾರತದಲ್ಲಿ ಪುಷ್ಪ ಸಂಪತ್ತು ಅಪಾರವಾಗಿದ್ದು, ಈಗ ಇರುವ ದತ್ತಾಂಶಗಳ ಒಂದು ಪ್ರಕಾರ ಭಾರತವು ಪ್ರಪಂಚದಲ್ಲಿ 10ನೇ ಒಂದು ಸ್ಥಾನವನ್ನ ಈ ಒಂದು ಪುಷ್ಪ ಸಂಪತ್ತಿನಲ್ಲಿ ಪಡೆದಿದೆ ಮತ್ತು ಏಷ್ಯಾದಲ್ಲಿ ಸಸ್ಯ ವೈವಿಧ್ಯದಲ್ಲಿ 4ನೇ ಸ್ಥಾನವನ್ನ ನಮ್ಮ ದೇಶ ಹೊಂದಿದೆ. ಇನ್ನು ರಾಷ್ಟ್ರೀಯ ನದಿ ಗಂಗಾ ನದಿಯನ್ನ ನಮ್ಮ ದೇಶದ ರಾಷ್ಟ್ರೀಯ ನದಿ ಅಂತ ನಾವು ಕರಿತೀವಿ. ಇದನ್ನ ಗಂಗಾ ಅಥವಾ ಗ್ಯಾಂಗೇಜ್ ಅಂತಲೂ ಕೂಡ ಕರೀತಾರೆ. ಇದು ಭಾರತದಲ್ಲಿ ಅತ್ಯಂತ ಒಂದು ಪವಿತ್ರವಾದಂತಹ ನದಿಯಾಗಿದೆ. ಜೊತೆಗೆ ಇದು ಪರ್ವತ, ಕಣಿವೆ ಮತ್ತು ಮೈದಾನಗಳಲ್ಲಿ ಹರಿಯುವುದು. ಇದರ ಉಗಮ ಸ್ಥಾನ ಹಿಮಾವೃತವಾದಂತಹ ಗಂಗೋತ್ರಿ ಆಗಿದೆ. ಗಂಗೋತ್ರಿ ಗಂಗಾ ನದಿಯ ಉಗಮ ಸ್ಥಾನವಾಗಿದೆ. ಇನ್ನು ಇದು ಗಂಗಾ ಮೂಲದಲ್ಲಿ ಭಾಗೀರಥಿ ಎನಿಸಿಕೊಂಡದ. ನಂತರ ಅಲಕನಂದ, ಯಮುನಾ, ಸೋನಾ, ಗೋಮತಿ, ಕೋಸಿ, ಘಾಗ್ರಾ ನದಿಗಳು ಈ ಗಂಗಾ ನದಿಯನ್ನ ಬಂದ ಸೇರ್ತಾವ.
ಇನ್ನು ಮುಂದಿಂದು ರಾಷ್ಟ್ರೀಯ ಹಣ್ಣು ಮಾವು. ಮಾವಿನ ಹಣ್ಣು ಎಲ್ರಿಗೂ ಕೂಡ ತುಂಬಾನೇ ಇಷ್ಟ. ಈ ಒಂದು ಮಾವಿನ ಹಣ್ಣಿನ ಒಂದು ವೈಜ್ಞಾನಿಕ ಹೆಸರು ಮ್ಯಾಂಜಿಫೆರಾ ಇಂಡಿಕಾ ಅಂತ ಹೇಳಿ. ಮಾವು ಉಷ್ಣವಲಯದ ಅತಿ ಹೆಚ್ಚು ಬೆಳೆಯುವ ಒಂದು ಜನಪ್ರಿಯ ಒಂದು ಹಣ್ಣಾಗಿದೆ. ಈ ಒಂದು ಹಣ್ಣಿನಲ್ಲಿ ಎ, ಸಿ ಮತ್ತು ಡಿ ವಿಟಮಿನ್ಗಳು ಕಂಡುಬರ್ತಾವ. ಇನ್ನು ಭಾರತದಲ್ಲಿ 100ಕ್ಕೂ ಹೆಚ್ಚಿನ ಜಾತಿಯ ಮಾವಿನ ತಳಿಗಳು ಕಂಡುಬರ್ತಾವ. ಬೇರೆ ಬೇರೆ ಆಕಾರ, ಗಾತ್ರ, ಬಣ್ಣ ಬಣ್ಣದ ಹಣ್ಣುಗಳು ಇಲ್ಲಿ ನಮ್ಗೆ ಕಂಡುಬರ್ತಾವ. ಅನಾದಿ ಕಾಲದಿಂದಲೂ ಕೂಡ ಭಾರತದಲ್ಲಿ ಮಾವನ್ನು ಬೆಳೆಯುತ್ತಿದ್ದಾರೆ ಮತ್ತು ಮಹಾಕವಿ ಕಾಳಿದಾಸನು ಈ ಹಣ್ಣನ್ನು ಹೊಗಳಿರುವುದು ನಮಗೆ ಇತಿಹಾಸದಲ್ಲಿ ಕಂಡುಬರ್ತದ. ಇನ್ನು ರಾಷ್ಟ್ರೀಯ ಪ್ರಾಣಿ ಹುಲಿಯನ್ನ ನಾವು ರಾಷ್ಟ್ರೀಯ ಪ್ರಾಣಿ ಅಂತ ಕರಿತೀವಿ. ಹುಲಿ ಏನಪ್ಪಾ ಅಂದ್ರೆ ಇದರ ಒಂದು ವೈಜ್ಞಾನಿಕ ಹೆಸರು ಪ್ಯಾಂಥೆರಾ ಟೈಗ್ರಿಸ್ ಅಂತ ಹೇಳಿ. ಪ್ಯಾಂಥೆರಾ ಟೈಗ್ರಿಸ್ ಅನ್ನೋದು ಹುಲಿಯ ಒಂದು ವೈಜ್ಞಾನಿಕ ಹೆಸರಾಗ್ಯದ. ಅದು ಒಂದು ಪಟ್ಟೆ ಬಣ್ಣವನ್ನ ಹೊಂದಿರುವಂತ ಪ್ರಾಣಿಯಾಗಿದೆ. ಜೊತೆಗೆ ಇದರ ಮೇಲೆ ಗಾಢ ಹಳದಿಯ ರೋಮಪೂರಿತ ಒಂದು ಚರ್ಮ ಇರ್ತದ ಮತ್ತು ಅದರ ಮೇಲೆ ಪಟ್ಟೆಗಳು ನಮ್ಗೆ ಕಂಡು ಬರ್ತಾವ. ಇದು ಒಂದು ಶಕ್ತಿಶಾಲಿಯಾದಂತಹ ಸೊಬಗು, ಚುರುಕುತನ ಉಳ್ಳಂತಹ ಒಂದು ಪ್ರಾಣಿಯಾಗಿದೆ. ಆಮೇಲೆ ಇದಕ್ಕೆ ಭಾರತದಲ್ಲಿ ರಾಷ್ಟ್ರ ಪ್ರಾಣಿ ಎಂಬ ಒಂದು ಗೌರವವನ್ನ ನೀಡಲಾಗಿದೆ. ಇನ್ನು ಈ ಒಂದು 8 ಪ್ರಭೇದವಿರುವಂತಹ ಹುಲಿಗಳಲ್ಲಿ ಭಾರತದ ತಳಿಯಾದಂತಹ ರಾಯಲ್ ಬೆಂಗಾಲ್ ಟೈಗರ್ ಇದು ಈಶಾನ್ಯ ಭಾರತ ಹೊರತುಪಡಿಸಿ ದೇಶದ ಎಲ್ಲ ಕಡೆ ಇದು ಕಂಡು ಬರ್ತದ. ಅಲ್ಲದೆ ಅಕ್ಕಪಕ್ಕದ ದೇಶಗಳಾದಂತಹ ನೇಪಾಳ, ಭೂತಾನ್ ಮತ್ತು ಬಾಂಗ್ಲಾದೇಶಗಳಲ್ಲೂ ಕೂಡ ಈ ಒಂದು ಹುಲಿ ಕಂಡುಬರ್ತದ. ಇನ್ನು ರಾಷ್ಟ್ರೀಯ ಜಲಚರ ಪ್ರಾಣಿ ಡಾಲ್ಫಿನ್. ಗಂಗಾ ನದಿಯಲ್ಲಿರುವಂತಹ ಡಾಲ್ಫಿನ್ ಅನ್ನ ನಮ್ಮ ರಾಷ್ಟ್ರೀಯ ಜಲಚರ ಪ್ರಾಣಿ ಅಂತ ನಾವು ಕರಿತೀವಿ. ಈ ಗಂಗಾ ನದಿಯ ಡಾಲ್ಫಿನ್ ಅನ್ನ ದಿನಾಂಕ 5/10/2009ರಿಂದ ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿಯನ್ನಾಗಿ ಗುರುತಿಸಲಾಗಿದೆ. ಇನ್ನು ರಾಷ್ಟ್ರೀಯ ಪಕ್ಷಿ ನವಿಲು ನಮ್ಮ ರಾಷ್ಟ್ರೀಯ ಪಕ್ಷಿಯಾಗಿದೆ. ಇದರ ವೈಜ್ಞಾನಿಕ ಹೆಸರು ಪಾವೋ ಕ್ರಿಸ್ಟಟಸ್ ಅಂತ. ಪಾವೋ ಕ್ರಿಸ್ಟಟಸ್ ಅನ್ನೋದು ನವಿಲಿನ ವೈಜ್ಞಾನಿಕ ಹೆಸರಾಗಿದೆ. ಇದು ಬಹು ವರ್ಣಮಯ ಹಕ್ಕಿ. ಹಂಸದ ಆಕಾರದಲ್ಲಿ ಈ ಒಂದು ಹಕ್ಕಿ ಕಂಡುಬರ್ತದ. ಇನ್ನು ಬೀಸಣಿಗೆ ಆಕಾರದ ಗರಿಗಳು ಜುಟ್ಟನ್ನ ಇದು ಹೊಂದಿರ್ತದ. ಇನ್ನು ಕಣ್ಣ ಕೆಳಗಡೆ ಬಿಳಿ ಮಚ್ಚೆ ಈ ಒಂದು ಹಕ್ಕಿಗೆ ಕಂಡು ಬರ್ತದ. ಉದ್ದವಾದ ತೆಳುವಾದ ಕೊರಳನ್ನ ಇದು ಹೊಂದಿರ್ತದ. ಇನ್ನು ಗಂಡು ನವಿಲಿಗೆ ಮಾತ್ರ ಈ ರೆಕ್ಕೆಗಳು ಕಂಡು ಬರ್ತಾವ. ಹೆಣ್ಣಿಗಿಂತ ಗಂಡು ನವಿಲು ತುಂಬಾ ಚೆನ್ನಾಗಿರ್ತದ. ಇನ್ನು ರಾಷ್ಟ್ರಗೀತೆ ಜನಗಣಮನ ಅಂದ್ರೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಬರೆದಂತಹ ಜನಗಣಮನ ನಮ್ಮ ರಾಷ್ಟ್ರಗೀತೆಯಾಗಿದೆ. ಇದು ಸಂಸ್ಕೃತ ಮತ್ತು ಬಂಗಾಳಿಯಲ್ಲಿ ಬರೆದ ಬ್ರಹ್ಮೋ ಮಂತ್ರದ ಮೊದಲ 5 ಪ್ಯಾರಾಗಳನ್ನೇ ನಾವೀಗ ರಾಷ್ಟ್ರಗೀತೆ ಅಂತಲೇ ಹಾಡ್ತಾ ಇದ್ದೀವಿ. ಈ ಗೀತೆಯನ್ನ ಜನವರಿ 24, 1950ರಲ್ಲಿ ನಮ್ಮ ಭಾರತ ಸರ್ಕಾರ ರಾಷ್ಟ್ರಗೀತೆ ಅಂತೇಳಿ ಘೋಷಣೆ ಮಾಡಿತು. ರಾಷ್ಟ್ರೀಯ ಕ್ಯಾಲೆಂಡರ್ ಅಂದ್ರೆ ಶಕ ಕ್ಯಾಲೆಂಡರ್.
ನಮ್ಮ ರಾಷ್ಟ್ರೀಯ ಪಂಚಾಂಗವು ಶಕರ ಕಾಲವನ್ನು ಅವಲಂಬಿಸಿದೆ. ಚೈತ್ರ ಮಾಸವು ವರ್ಷದ ಮೊದಲ ತಿಂಗಳಾಗಿದೆ. ಸಾಮಾನ್ಯ ವರ್ಷದಲ್ಲಿ 365 ದಿನಗಳಿರ್ತಾವ. ಇದನ್ನು 22 ಮಾರ್ಚ್ 1957ರಿಂದ ಗ್ರೆಗೋರಿಯನ್ ಕ್ಯಾಲೆಂಡರ್ ಜೊತೆಯಲ್ಲಿಯೇ ಸರ್ಕಾರ ಮತ್ತು ಸಾರ್ವಜನಿಕ ಉದ್ದೇಶಕ್ಕಾಗಿ ಕೆಳಕಂಡಂತೆ ಇದನ್ನು ಬಳಸಲಾಗ್ತಾ ಇದೆ. ಇದನ್ನ ಭಾರತದ ರಾಜ್ಯಪತ್ರ, ಆಕಾಶವಾಣಿಯ ಸುದ್ದಿ ಪ್ರಚಾರ, ಭಾರತ ಸರ್ಕಾರವು ಬಿಡುಗಡೆ ಮಾಡಿರುವಂತಹ ಪಂಚಾಂಗಗಳು ಮತ್ತು ಕ್ಯಾಲೆಂಡರ್ಗಳಲ್ಲಿ ಬಳಸ್ತಾ ಇದ್ದಾರೆ ಮತ್ತು ಸಾರ್ವಜನಿಕರಿಗೆ ಸಂಬಂಧಿಸಿದ ಎಲ್ಲ ಸರ್ಕಾರಿ ಪ್ರಕಟಣೆಗಳಿಗೂ ಕೂಡ ಇದನ್ನು ಬಳಸಲಾಗ್ತಾ ಇದೆ. ಇನ್ನು ರಾಷ್ಟ್ರೀಯ ಕ್ಯಾಲೆಂಡರ್ನ ದಿನಾಂಕಗಳು ಗ್ರೆಗೋರಿಯನ್ ಕ್ಯಾಲೆಂಡರ್ನ ದಿನಾಂಕಗಳ ಜೊತೆಗೆ ಶಾಶ್ವತವಾದಂತಹ ಸಂಬಂಧ ಈ ಒಂದು ಕ್ಯಾಲೆಂಡರ್ ಹೊಂದಿರ್ತದೆ. ಚೈತ್ರವು ಸಾಧಾರಣವಾಗಿ 22ನೇ ಮಾರ್ಚ್ ಮತ್ತು ಅಧಿಕ ವರ್ಷದಲ್ಲಿ 21ನೇ ಮಾರ್ಚ್ನಂದು ಕಂಡುಬರ್ತದೆ. ಇನ್ನು ರಾಷ್ಟ್ರಕವಿತೆ ವಂದೇ ಮಾತರಮನ್ನು ನಾವು ರಾಷ್ಟ್ರ ಕವಿತೆ ಅಂತೇಳಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದು ಬಂಗಾಳಿ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಕಂಡುಬರ್ತದ. ಇದನ್ನ ಬಂಕಿಂ ಚಂದ್ರ ಚಟರ್ಜಿ ಅವರು 1887ರಲ್ಲಿ ಬರೆದ್ರು. ಆನಂದಮಠ ಎಂಬ ಕೃತಿಯ ಭಾಗವಾಗಿದ್ದ ಈ ಗೀತೆ ಅತ್ಯಂತ ಜನಪ್ರಿಯತೆಯನ್ನು ಗಳಿಸಿತ್ತು ಆಗಿನ ಕಾಲದಲ್ಲಿ. ಇದನ್ನು 1896ರಲ್ಲಿ ನಡೆದಂತಹ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಹಾಡಿದರು. ಭಾರತವು ಸ್ವತಂತ್ರವಾದ ನಂತರ 1950ರಲ್ಲಿ ಈ ಗೀತೆಯ ಮೊದಲ 8 ಪದ್ಯ ಭಾಗಗಳಿಗೆ ಭಾರತೀಯ ಗಣರಾಜ್ಯದ ರಾಷ್ಟ್ರೀಯ ಗಾನ ಎಂಬ ಅಧಿಕೃತವಾದಂತಹ ಮನ್ನಣೆ ನೀಡಲಾಯಿತು. ಹಾಗಾಗಿ ಇದನ್ನ ರಾಷ್ಟ್ರೀಯ ಕವಿತೆ ಅಂತ ನಾವಿದನ್ನ ಕರಿತಾ ಇದ್ದೀವಿ. ಇನ್ನು ಭಾರತದ ರೂಪಾಯಿಯ ಗುರುತು ನಿಮಗೆಲ್ಲ ಗೊತ್ತಿರುವಂತೆ ಈ ಒಂದು ಚಿಹ್ನೆಯನ್ನು ನಾವು ಭಾರತದ ರೂಪಾಯಿ ಗುರುತು ಅಂತೇಳಿ ಉಪಯೋಗಿಸ್ತೀವಿ. ಈ ಒಂದು ಚಿಹ್ನೆಯನ್ನ ಅಭಿವೃದ್ಧಿಪಡಿಸಿದವರು ಯಾರಂತಂದ್ರೆ ಡಿ ಉದಯ್ ಕುಮಾರ್ ಎಂಬುವರು. ಡಿ ಉದಯ್ ಕುಮಾರ್ ಎಂಬುವರು ಈ ಒಂದು ಚಿಹ್ನೆಯನ್ನು ಸೃಷ್ಟಿ ಮಾಡಿದ್ರು. ಇದನ್ನ 15 ಜುಲೈ 2010ರಂದು ಸಾರ್ವಜನಿಕವಾಗಿ ಬಳಕೆಗೆ ತರಲಾಯಿತು. ಈ ಒಂದು ಚಿಹ್ನೆಯ ಆಯ್ಕೆಯನ್ನು ಸಾರ್ವಜನಿಕವಾಗಿ ನೀಡಲಾಗಿತ್ತು. ಅದರಲ್ಲಿ ಡಿ ಉದಯ್ ಕುಮಾರ್ ಅವರು ತುಂಬಾ ಚೆನ್ನಾಗಿ ಈ ಒಂದು ಚಿಹ್ನೆಯನ್ನ ಅಭಿವೃದ್ಧಿಪಡಿಸಿದ್ರಿಂದ ಇದನ್ನೇ ನಮ್ಮ ದೇಶದ ರೂಪಾಯಿ ಗುರುತನ್ನಾಗಿ ಮಾಡಿಕೊಳ್ಳಲಾಯಿತು. ಇನ್ನು ರಾಷ್ಟ್ರೀಯ ವೃಕ್ಷ ಆಲದ ಮರವನ್ನು ನಾವು ನಮ್ಮ ರಾಷ್ಟ್ರೀಯ ವೃಕ್ಷ ಅಂತ ನಾವು ಕರಿತೀವಿ. ಈ ಒಂದು ಆಲದ ಮರ ಕೋಲ್ಕತ್ತಾದ ಸಸ್ಯೋದ್ಯಾನದ ಹಳೆಯ ಮರವಾಗಿದ್ದು ಪ್ರೇಕ್ಷಣೀಯ ಸ್ಥಳವಾಗಿದೆ. ಇದು ಅತ್ಯಂತ ದೊಡ್ಡ ಆಲದ ಮರವಾಗಿದೆ. ಆದ್ದರಿಂದ ಇದನ್ನು ರಾಷ್ಟ್ರೀಯ ವೃಕ್ಷ ಅಂತ ನಾವು ಕರಿತೀವಿ. ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಹೊಸ ಹೊಸ ರೀತಿಯ ವಿಡಿಯೋಗಳನ್ನು ನೀವು ನನ್ನ ಯೂಟ್ಯೂಬ್ನಲ್ಲಿ ಕಾಣ್ತೀರಿ. ಇಷ್ಟವಾದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you.